ಸೀತಾರಾಮಪುರ ಎನ್ನುವ ಒಂದು ಗ್ರಾಮದಲ್ಲಿ ರಾಜಯ್ಯ ಶಕುಂತಲಾ ಎನ್ನುವ ಗಂಡ ಹೆಂಡತಿ ಇದ್ರು. ಅವರಿಗೆ ರಾಜೇಶ್ ಎನ್ನುವ ಒಬ್ಬ ಮಗನಿದ್ದ. ರಾಜಯ್ಯ ಆ ಊರಿನ ಅಧ್ಯಕ್ಷರಾಗಿದ್ದರು. ಹೀಗಿರುವಾಗ ಒಂದು ದಿನ, ಏನ್ರಿ ಹಬ್ಬ ಬರ್ತಾ ಇದೆ ಅಲ್ವಾ, ಪಟ್ನದಲ್ಲಿ ಓದ್ತಾ ಇರುವ ನಮ್ಮ ಮಗನಿಗೆ ರಜೆ ಬಿಟ್ಟಿರ್ತಾರೆ, ಅವ್ನ್ ಯಾವಾಗ ಮನೆಗ್ ಬರ್ತಾನೆ ಅಂತ ಒಂದ್ಸಲ ಫೋನ್ ಮಾಡಿ ಕೇಳ್ಬೋದಾ? ಇದು ನೀನ್ ನನಗೆ ಹೇಳ್ಬೇಕಾ ಶಕುಂತಲಾ? ನಾನವನಿಗೆ ಮೊದ್ಲೇ ಫೋನ್ ಮಾಡಿದೀನಿ, ನಾಳೆ ಸಂಜೆ ಒಳಗೆ ಮನೇಲಿರ್ತಾನಂತೆ. ನನಗೆ ತುಂಬಾ ಸಂತೋಷ ಆಗ್ತಿದೆ ಕಣ್ರಿ, ನಮ್ಮ ಮಗ ತುಂಬಾ ದಿನಗಳ ನಂತರ ಇಲ್ಲಿಗೆ ಬರ್ತಾ ಇದ್ದಾನೆ. ಅವನಿಗೆ ಇಷ್ಟವಾದ ಎಲ್ಲ ಅಡುಗೆಯನ್ನು ನಾನು ಮಾಡ್ಕೊಡ್ಬೇಕು. ಆಗ ಅವರ ಮನೆಯ ಕೊಟ್ಟಿಗೆಯಲ್ಲಿ ಕೆಲಸ ಮಾಡುವ ಕೆಲಸಗಾರ ಬಂದ. ಏನಮ್ಮ, ಇವತ್ತು ಮನೆಯೊಳಗೆ ಘಮಘಮ ವಾಸನೆ ಬರ್ತಾ ಇದೆ, ಏನ್ ಅಡ್ಗೆ ಮಾಡಿದೀರಾ? ಏನೋ ವಿಶೇಷನಾ? ಏನೂ ಇಲ್ಲಪ್ಪ, ಹಬ್ಬ ಬರ್ತಾ ಇದೆ ಅಲ್ವಾ, ಅದ್ರಲ್ಲೂ ನನ್ ಮಗ ಬೇರೆ ಬರ್ತಾ ಇದ್ದಾನೆ, ಅದಕ್ಕೆ ವಿಧ ವಿಧವಾದ ತಿಂಡಿ ತಿನಿಸನ್ನು ಮಾಡ್ತಾ ಇದ್ದೀವಿ. ನಿನಗೆ ಗೊತ್ತಲ್ವಾ, ರಾಜೇಶ್ ಬರ್ತಾ ಇದ್ದಾನೆ ಅಂದ್ರೆ ಅವನಿಗೆ ಇಷ್ಟವಾದ ಎಲ್ಲ ಸಿಹಿ ತಿಂಡಿಗಳು, ಖಾರ ತಿಂಡಿಗಳು, ಎಲ್ಲ ತಿಂಡಿಗಳನ್ನು ಮಾಡಿ ಇಟ್ಬಿಡ್ತಾಳೆ ಅವರಮ್ಮ. ಸರಿ ಅಯ್ಯ, ರಾಜೇಶಯ್ಯ ಹೆಸರೇಳ್ಕೊಂಡು ನಾವು ಕೂಡ ಒಂದೆರಡೆರಡು ತಿನ್ಬೋದು. ಇವತ್ತು ನನ್ನ ಕೆಲಸ ಮುಗೀತು, ನಾನು ಇನ್ನು ಮನೆಗೆ ಹೊರಡ್ತೀನಯ್ಯ. ಹಾಗೆ ಹೇಳಿ ಕೆಲ್ಸದವನು ಅಲ್ಲಿಂದ ಹೊರಟೋದ. ಆ ಕೆಲ್ಸದವನಿಗೆ ಒಂದು ಕೆಟ್ಟ ಅಭ್ಯಾಸವಿದೆ. ಇವರ ಮನೆಯ ವಿಷಯವನ್ನು ಇನ್ನೊಬ್ಬರಿಗೆ, ಇನ್ನೊಬ್ಬರ ಮನೆಯ ವಿಷಯವನ್ನು ಇನ್ನೊಬ್ಬರಿಗೆ ಹೇಳುವ ಅಭ್ಯಾಸ. ಮುಖ್ಯವಾಗಿ ರಾಜಯ್ಯನವರ ಮನೆಯ ವಿಚಾರವನ್ನು ಸೂರ್ಯರಾವ್ಗೆ ಹೇಳ್ತಾ ಇದ್ದ. ಸೂರ್ಯರಾವ್ ರಾಜೇಶಯ್ಯನ ಚಿಕ್ಕಮ್ಮನ ಮಗ. ಏಯ್ ಕೆಲ್ಸದವನೇ, ಬಾರೋ ಇಲ್ಲಿ. ಏನಯ್ಯ, ನನಗೆ ಮನೆಗೋಗಕ್ಕೆ ಟೈಮ್ ಆಗೋಯ್ತು, ಯಾಕೆ ನನ್ನ ಕರೆದ್ರಿ? ಅದು ಏನೂ ಇಲ್ಲ ಕಣೋ, ಹಬ್ಬ ಬರ್ತಿದೆ ಅಲ್ವಾ, ನಿನ್ ಜೊತೆ ಖರ್ಚಿಗೆ ಹಣ ಇದೆಯೋ ಇಲ್ವೋ, ತಗೋ ಈ ಹತ್ತು ರೂಪಾಯಿನೇ ಇಟ್ಕೋ. ತುಂಬಾ ಧನ್ಯವಾದಗಳಯ್ಯ, ಆ ದೇವರು ನಿಮ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಸರಿ ಅದು ಬಿಡು, ಇಷ್ಟಕ್ಕೂ ಆ ರಾಜಯ್ಯ ಅವನ ಹೆಂಡತಿ ಶಕುಂತಲ ಇಷ್ಟೊಂದು ಸಂತೋಷವಾಗಿದ್ದಾರೆ. ಅದೆಲ್ಲ ಏನೂ ಇಲ್ಲಯ್ಯ, ಅವರ ಮಗ ರಾಜೇಶಯ್ಯ ಇದ್ದಾರೆ ಅಲ್ವಾ, ಅವರು ರಜೆಗೆ ಮನೆಗೆ ಬರ್ತಿದ್ದಾರೆ, ಅದಕ್ಕೆ ಅವರು ಅಷ್ಟೊಂದು ಸಂತೋಷವಾಗಿದ್ದಾರೆ. ಸರಿ ಸರಿ, ನೀನಿನ್ನು ಹೊರಡ್ಬೋದು, ನಿನ್ನ ಕೆಲಸ ಚೆನ್ನಾಗಿದೆ ಕಣೋ, ಅವರ ಮನೆಯಲ್ಲೇ ಕಾವಲ್ ಕೆಲಸ ಮಾಡ್ಕೊಂಡು ಚೆನ್ನಾಗಿ ಹಣವನ್ನು ಸಂಪಾದನೆ ಮಾಡ್ತಾ ಇದ್ದೀಯಾ. ಪದೇ ಪದೇ ನನ್ನತ್ರ ಕೂಡ ಕಮಿಷನ್ ಹಣನ ತಗೊಳ್ತಾ ಇದ್ದೀಯಾ. ಹಾಗೆ ಹೇಳಿ ಅಲ್ಲಿಂದ ಕಳಿಸ್ಕೊಟ್ರು. ಮರುದಿನ ರಾಜೇಶ್ ಸೀತಾರಾಮಪುರಕ್ಕೆ ಬಂದ. ಆ ಸಮಯದಲ್ಲಿ ಕಾವಲುಗಾರ ಮತ್ತು ಸೂರ್ಯರಾವ್ ಅಲ್ಲೇ ಮಾತನಾಡುವುದನ್ನು ನೋಡಿದ. ರಾಜೇಶ್ ಜೊತೆ ಬಸ್ಸಿನಿಂದ ಲಲಿತಾ ಕೂಡ ಬಂದು ಇಳಿದ್ಲು. ಅಲ್ ನೋಡೋ, ನಿನ್ನ ರಾಜೇಶೇನೋ ದೊಡ್ಡ ಶ್ರೀಮಂತ ಹುಡುಗ, ಅವನು ಪಟ್ನಕ್ಕೆ ಹೋಗಿ ಓದಿ ಬರ್ತಾ ಇದ್ದಾನೆ. ಅವನ ಹಿಂದೆನೇ ಒಂದು ಬ್ಯಾಗ್ ಎತ್ಕೊಂಡು ಬಡ ಹುಡುಗಿ ಬರ್ತಿದ್ದಾಳೆ. ನಿಮಗೆ ಗೊತ್ತಿಲ್ವಾ ಅಯ್ಯ, ಸರ್ಕಾರ ಕೂಡ ಬಡ ಮಕ್ಕಳನ್ನ ಓದಿಸ್ತಾ ಇದೆ. ಹಾಗೆ ಲಲಿತಮ್ಮ ಕೂಡ ರಾಜೇಶಯ್ಯ ಓದ್ತಾ ಇರುವ ಅದೇ ಕಾಲೇಜಲ್ಲಿ ಡಾಕ್ಟರ್ ಆಗಿ ಅವರು ಕೂಡ ಓದ್ತಾ ಇದ್ದಾರೆ.
ಹೌದಾ, ಹಾಗೇನಾ? ಇದು ಒಂದು ವಿಷಯ ಸಾಕೋ ನಿಮ್ಮ ಯಜಮಾನನ ಮರ್ಯಾದೆ ತೆಗಿಲಿಕ್ಕೆ? ಏನಯ್ಯ ಹೀಗೆ ಮಾತಾಡ್ತಾ ಇದ್ದೀರಾ? ನಮ್ಮ ಯಜಮಾನ್ರಂದ್ರೆ ನಿಮಗೆ ಯಾಕೆ ಇಷ್ಟೊಂದು ಕೋಪ? ಇನ್ಮುಂದೆ ನೀವು ಕೊಡುವ ಹಣ ಕೂಡ ನನಗೆ ಬೇಡವೇ ಬೇಡ. ಆ ಪರವಾಗಿಲ್ಲ, ಹೋಗೋ ಹೋಗೋ, ಇನ್ನು ನಿನ್ನ ಅವಶ್ಯಕತೆ ನನಗೆ ಬೇಡ. ಅಷ್ಟರಲ್ಲಿ ರಾಜೇಶ್ ಮನೆ ಹೋಗಿ ತಲುಪಿದ. ರಾಜೇಶ್ನ ನೋಡಿ ಅವನ ತಂದೆ ತಾಯಿ ತುಂಬಾನೇ ಸಂತೋಷಪಟ್ರು. ಅಪ್ಪ, ಅಮ್ಮ ಹೇಗಿದ್ದೀರಾ? ರಾಜೇಶ್, ಎಪ್ಪಡಿಪ್ಪ ಇರುಕ್ಕ? ಅಯ್ಯೋ ನನ್ ಚಿನ್ನ, ಎಷ್ಟು ದಿನ ಆಯ್ತಪ್ಪ ನಿನ್ನ ನೋಡಿ. ಅಪ್ಪ ರಾಜೇಶು, ಇಷ್ಟು ದಿನ ಈ ಅಮ್ಮನ ನೋಡ್ದೆ ಹೇಗೋ ಇದ್ದೆ. ರಾಜೇಶ್, ಕೈಕಾಲ್ ಮುಖ ಎಲ್ಲ ಚೆನ್ನಾಗಿ ತೊಳ್ಕೊಂಬಾ, ಅಮ್ಮ ನಿನಗೋಸ್ಕರ ಏನೋ ಮಾಡಿಟ್ಟಿದ್ದೀನಿ. ಹೀಗೆ ಆ ರಜೆಯಲ್ಲಿ ಅವನ ತಂದೆ ತಾಯಿ ಜೊತೆ ಇದ್ದ ರಾಜೇಶ್. ಬಡ ಹುಡುಗಿಯಾದ ಲಲಿತಾ ಅವಳ ತಂದೆ ತಾಯಿ ಸೀತಮ್ಮ ರಾಜಯ್ಯನ ಜೊತೆ ಹೀಗೆ ಹೇಳ್ತಾ ಇದ್ಲು. ಅಪ್ಪ, ಅಮ್ಮ, ನಾನು ನಮ್ಮ ಕಾಲೇಜಲ್ಲಿ ಯೂನಿವರ್ಸಿಟಿಗೇನೆ ಫಸ್ಟ್ ರ್ಯಾಂಕ್ ಬಂದಿದ್ದೀನಿ. ಹೌದಾ ಮಗಳೇ, ನಾವಿಬ್ರು ನಿನ್ಮೇಲೇನೆ ನಂಬಿಕೆ ಇಟ್ಕೊಂಡಿದ್ದೀವಿ. ನೀನು ತುಂಬಾ ಚೆನ್ನಾಗಿ ಓದಿ ಮುಂದೆ ಬರ್ಬೇಕು. ಅಮ್ಮ ಲಲಿತಾ, ನಿಮ್ಮಮ್ಮ ಹೇಳದ್ನ ಕೇಳಿ ತಲೆ ಕೆಡ್ಸ್ಕೋಬೇಡ ಮಗಳೇ. ನೀನು ನಮಗೆ ಒಳ್ಳೆ ಹೆಸರನ್ನು ತಂದು ಕೊಡದಿದ್ರೂ ಪರವಾಗಿಲ್ಲ, ಯಾವುದೇ ಕಾರಣಕ್ಕೂ ನಮ್ಮ ಇಬ್ರಿಗೂ ನೀನು ಕೆಟ್ಟ ಹೆಸರನ್ನು ಮಾತ್ರ ತಂದು ಕೊಡ್ಬೇಡ ಮಗಳೇ. ಹೀಗೆ ಇರುವಾಗ ಹಬ್ಬ ರಜೆ ಎಲ್ಲ ಮುಗಿದು ರಾಜೇಶ್ ಪಟ್ಟಣಕ್ಕೆ ಹೋಗ್ತಾ ಇದ್ದಾನೆ. ಅಷ್ಟರಲ್ಲಿ ರಜೆ ಮುಗೀತಾ? ಇನ್ನು ನಾಲ್ಕು ದಿನ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಇನ್ನು ಏನಮ್ಮ ಮಾಡೋದು, ಬೇಸಿಗೆ ಕಾಲದ ರಜೆ ಬಿಡ್ತಾರಲ್ವಾ, ಆವಾಗ ಬರ್ತೀನಿ. ಅಷ್ಟು ದಿನನಾ? ಈ ನಡುವೆ ಒಂದ್ಸಲ ಕೂಡ ಬರದಿಲ್ವಾ? ಸಾಕು ನಿಲ್ಸೆ, ಯಾಕೆ ಆ ಹುಡ್ಗನ ತಲೆ ತಿಂತಾ ಇದ್ದೀಯಾ? ಅಪ್ಪ ರಾಜೇಶ್, ನಿನಗೆ ಅಲ್ಲಿ ಯಾವ ತೊಂದ್ರೆನೂ ಇಲ್ವಲ್ಲ? ಚೆನ್ನಾಗಿ ತಾನೇ ಓದ್ತಿದ್ದೀಯಾ? ಸುಮ್ನೆ ಬೇಡದೆ ಹೆಣ್ಮಕ್ಳ ವಿಚಾರದಲ್ಲಿ ತಲೆ ಕೊಟ್ಟು ಸಿಕ್ಕಾಕೋಬೇಡ. ಚೆನ್ನಾಗಿ ಓದಿ ಒಳ್ಳೆ ಹೆಸರನ್ನು ತಗೊಂಬಾ. ಹೀಗೆ ರಾಜೇಶ್ ಲಲಿತಾ ಪಟ್ಟಣಕ್ಕೆ ಹೋಗುವ ಬಸ್ಸನ್ನತ್ತಿ ಪಟ್ಟಣಕ್ಕೆ ಹೋದ್ರು. ಏನೋ ಮಾಡ್ತೀನಿ ಅಂತ ಹೇಳಿದ್ರಿ, ನಮ್ಮ ರಾಜೇಶಯ್ಯ ಹೊರಟು ಊರಿಗೆ ಹೋದ್ರು. ಅವ್ರನ್ನ ನಿಮ್ಮಿಂದ ಏನು ಮಾಡಕ್ಕಾಗಿಲ್ಲ. <laughs> ಇನ್ನೂ ನಿಮ್ಮ ಅಯ್ಯ ಊರಿಗೋಗಿ ತಲುಪಿಲ್ಲ. ಅವರು ಹೋದ ಹಾಗೆ ಹೋಗಿ ತಿರುಗಿ ವಾಪಸ್ ಬಂದ್ಬಿಡ್ತಾರೆ. ಅವರು ಪಟ್ಟಣಕ್ಕೆ ಹೋಗಿ ಸೇರೋದಿಲ್ಲ. ನೋಡ್ತಾನೆ ಇರು, ಇನ್ನು ಸ್ವಲ್ಪ ಹೊತ್ತಲ್ಲಿ ಹೇಗೆ ಅವರು ವಾಪಸ್ ಬರ್ತಾರೆ ಅಂತ. ಈ ವಿಚಾರನ ನೀನು ಯಾರ ಜೊತೆನೂ ಹೇಳಕ್ ಹೋಗ್ಬೇಡ. ಹೇಳಿದ್ರೆ ನೀನು ನನ್ನ ಜೊತೆ ಹಣ ತಗೊಂಡು ಎಲ್ಲ ವಿಚಾರವನ್ನು ಊರೊಳಗೆ ಹೋಗಿ ಹೇಳ್ತಾ ಇದ್ದೀಯ ಅಂತ ನಾನು ಹೇಳ್ತೀನಿ. ಸೂರ್ಯ ಹೀಗೆ ಹೇಳಿದ ಕಾರಣ ಆ ಕೆಲ್ಸದವನು ಅಲ್ಲಿಂದ ಸುಮ್ಮನೆ ಹೊರಟೋದ. ಅದೇ ಸಮಯದಲ್ಲಿ ಸೂರ್ಯರಾವ್ ಅವರು ಏರ್ಪಾಡು ಮಾಡಿರುವ ಜನರು ಆ ಬಸ್ಸಿನ ಮೇಲೆ ದಾಳಿ ಮಾಡಿ ಆ ಬಸ್ಸಲ್ಲಿರುವ ಜನರನ್ನು ಹೊರಗೆ ಹಾಕಿದ್ರು.
ದಾಳಿಯಲ್ಲಿ ರಮೇಶ್ ಅದೇ ಊರಿನ ಲಲಿತಾಲನ್ನು ಕಾಪಾಡಿ ಒಂದು ಮರದ ಕೆಳಗೆ ಆ ರಾತ್ರಿಯಿಡೀ ವಿಶ್ರಾಂತಿಯನ್ನು ತೆಗೆದುಕೊಂಡ್ರು. ಬೆಳಗಿನ ಜಾವದಲ್ಲಿ ಸೂರ್ಯರಾವ್ ಊರಿನ ಜನರನ್ನು ಕರೆದುಕೊಂಡು ಆ ಊರಿಗೆ ಬಂದ್ರು. ಅಯ್ಯೋ ಅಯ್ಯೋ ಅಯ್ಯೋ, ನೋಡಿದ್ರಾ ನಿಮ್ ಮಗ ಮಾಡ್ತಾ ಇರುವ ಕೆಲ್ಸ ಏನು ಅಂತ? ಬಡ ಹುಡುಗಿಯ ಜೀವನವನ್ನು ನಾಶ ಮಾಡಿದ್ರು. ಇಲ್ ನೋಡಿ ರಾಮಯ್ಯ, ನಿಮ್ ಮಗ ಓದ್ಲಿಕ್ಕೆ ಅಂತ ಟೌನಿಗೆ ಹೋಗಿ ಅವ್ನ್ ಮಾಡ್ತಾ ಇರುವ ಕೆಲ್ಸ ಏನು ಅಂತ ನೋಡಿದ್ರಾ? ಅಯ್ಯೋ, ನೀವು ಏನ್ ಮಾತಾಡ್ತಾ ಇದ್ದೀರಾ? ಏಯ್, ಬಾಯಿ ಮುಚ್ಚು. ನನ್ ಮಗಳು ಯಾವ ರೀತಿ ತಪ್ಪು ಮಾಡ್ಬಾರ್ದು ಅಂತ ನಾನು ಆಲೋಚನೆ ಮಾಡಿದ್ನೋ ಆ ತಪ್ಪು ಮಾಡ್ಕೊಂಡ್ ಬಂದಿದೀಯ. ನಮ್ ಮನೆ ಮರ್ಯಾದೆಯೆಲ್ಲ ತೆಗ್ದಿದೀಯಲ್ಲ ಕಣೆ, ಇದಕ್ಕೇನೆ ನೀನ್ ಟೌನಿಗೋಗಿ ಓದ್ತಾ ಇದ್ದಿದ್ದಾ? ಅಯ್ಯೋ, ಹಾಗೆ ಎಲ್ಲ ಏನೂ ಇಲ್ಲ. ನಿಜವಾಗ್ಲೂ ಏನ್ ನಡೀತು ಅಂದ್ರೆ, ಇವ್ರನ್ನ ನಾವು ಹೀಗೇನೆ ಬಿಟ್ರೆ ಇವ್ರು ಹೀಗೇನೆ ನಮ್ ಜೊತೆ ಕತೆ ಮಾತಾಡ್ತಾ ಇರ್ತಾರೆ. ಇವ್ರನ್ನ ಕರ್ಕೊಂಡೋಗಿ ಊರಿನ ಪಂಚಾಯಿತಿಯಲ್ಲಿ ನಿಲ್ಸೋಣ. ಇವನ ತಂದೆ ತಾನೇ ಊರಿನ ಅಧ್ಯಕ್ಷ, ನೋಡೋಣ ಅವನ್ ಮಗ ಮಾಡಿದ ಕೆಲ್ಸಕ್ಕೆ ಏನ್ ಮಾಡ್ತಾನೆ ಅಂತ. ಹಾಗೆ ಹೇಳಿ ಅವರಿಬ್ಬರನ್ನು ಕರ್ಕೊಂಡೋಗಿ ಊರಿನ ಪಂಚಾಯಿತಿಯಲ್ಲಿ ನಿಲ್ಲಿಸಿ ರಾಜಯ್ಯನ ಮುಂದೆ ಪ್ರಶ್ನೆಯನ್ನು ಕೇಳಿದ್ರು. ಅಜಯ್ಯ, ನೀನೇನೋ ಈ ಊರಿನ ದೊಡ್ಡವನು, ನಿನ್ನ ಮಗ ನೋಡಿದ್ರೆ ಈ ರೀತಿ ಅನಾಚಾರ ಕೆಲ್ಸ ಮಾಡಿದ್ದಾನೆ, ಇದಕ್ಕೆ ಏನು ತೀರ್ಮಾನ ಹೇಳ್ತೀಯಾ? ಸೂರ್ಯರಾವ್, ನೀನ್ ಸ್ವಲ್ಪ ಬಾಯಿ ಮುಚ್ತೀಯಾ? ಅಪ್ಪ ಸುರೇಶ್, ಏನ್ ನಡೀತು? ರಾಜೇಶ್ ನಡೆದ ವಿಚಾರವನ್ನು ಹೇಳಿದ. ಇದರಲ್ಲಿ ರಾಜೇಶ್ ತಪ್ಪು, ಲಲಿತಾ ತಪ್ಪು ಏನೂ ಇರ್ಲಿಲ್ಲ. ನಡೆದ ವಿಚಾರವನ್ನು ನೋಡಿದ್ರೆ ಇದರಲ್ಲಿ ಇವರಿಬ್ಬರ ತಪ್ಪು ಏನೂ ಇಲ್ಲ. ಆದರೂ ಕೂಡ ಒಂದು ರಾತ್ರಿ ಇಡೀ ಒಂದು ಹುಡುಗ ಹುಡುಗಿ ಒಟ್ಟಿಗೆ ಇದ್ರು ಅಂದ್ರೆ ಅವರಿಬ್ಬರಿಗೆ ಖಂಡಿತವಾಗಿ ಮದ್ವೆ ಮಾಡ್ಬೇಕು. ಬಡ ಹುಡುಗಿನ ಮದ್ವೆ ಮಾಡಿದ್ರೆ ನನ್ ಮಗ ಈ ಊರನ್ನು ದಾಟಿ ನದಿ ತೀರದಲ್ಲಿ ಇರ್ಬೇಕಾಗುತ್ತೆ. ಆದರೆ ನನ್ ಮಗ ಯಾವ ತಪ್ಪು ಮಾಡ್ಲಿಲ್ಲ. ಆದ್ರಿಂದ ನನ್ನ ಮಗನ ಜೊತೆ ಸೇರಿ ನಾವೆಲ್ಲರೂ ಕುಟುಂಬ ಸಮೇತವಾಗಿ ಆ ಬಡ ಜನರು ಎಲ್ಲಿದ್ದಾರೋ ಅವರ ಮಧ್ಯದಲ್ಲೇ ಹೋಗಿ ನಾವು ಕೂಡ ನದಿಯ ತೀರದಲ್ಲಿ ಜೀವನ ಮಾಡ್ತೀವಿ. ಅಯ್ಯೋ ಅಪ್ಪ, ನಾನು ಯಾವ ತಪ್ಪು ಮಾಡ್ಲಿಲ್ಲ. ಆದ್ರೂ ಕೂಡ ಆ ಬಡ ಹುಡುಗಿಯನ್ನು ಮದ್ವೆ ಆಗ್ಲಿಕ್ಕೆ ನನಗೆ ಯಾವ ಬೇಜಾರೂ ಇಲ್ಲ. ಅವಳನ್ನ ಮದ್ವೆಯಾಗಿ ನಾನೇ ಈ ಊರ್ ಬಿಟ್ಟು ನದಿಯ ತೀರದಲ್ಲಿ ಹೋಗಿರ್ತೀನಿ. ನೀವೆಲ್ಲ ಯಾಕೆ ಬರ್ತೀರಾ? ಇದ್ರಲ್ಲಿ ನಿನ್ನ ತಪ್ಪು ಯಾವುದೂ ಇಲ್ಲ ಅಂತ ನಿಮ್ಮ ಅಪ್ಪ ಹೇಳ್ತಾ ಇದ್ದಾರಲ್ವಪ್ಪ. ಆದ್ರೂ ನಮ್ಮ ಮಗನ್ನ ಬಿಟ್ಟು ನಾವು ಮಾತ್ರ ಇಲ್ಲಿ ಹೇಗೆ ಇರೋದು? ಅದ್ರಿಂದ ನಿಮ್ಮ ತಂದೆ ತೆಗೆದುಕೊಂಡ ತೀರ್ಮಾನದಂತೆ ನಾವು ಬರ್ತೀವಿ. ಹೀಗೆ ಆ ಕುಟುಂಬ ಆ ಊರನ್ನು ಬಿಟ್ಟು ನದಿಯ ತೀರದಲ್ಲಿ ಹೋಗಿ ಜೀವನ ಮಾಡಿದ್ರು. ಎಂದಿನಂತೆ ಲಲಿತಾ ಸುರೇಶ್ ಪಟ್ಟಣಕ್ಕೆ ಓದ್ಲಿಕ್ಕೆ ಹೋದ್ರು. ಛೀ, ನೀನೆಲ್ಲ ಒಬ್ಬ ಮನುಷ್ಯನ. ಚೆನ್ನಾಗಿದ್ದ ಕುಟುಂಬವನ್ನು ನಡು ಬೀದಿಗೆ ತಂದು ನಿಲ್ಸ್ಬಿಟ್ಟಿದೀಯ. ಈ ಊರಿನ ಜನರು ನಿನ್ನನ್ನೇ ಊರಿನ ಅಧ್ಯಕ್ಷನಾಗಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಂಥ ಊರಲ್ಲಿ ನನಗೆ ಇರ್ಲಿಕ್ಕೆ ಅವಮಾನ ಆಗ್ತಿದೆ. ನಾನು ಆ ಜನರ ಮಧ್ಯದಲ್ಲೇ ಹೋಗಿ ಇರ್ತೀನಿ. ಏನಣ್ಣ, ನನ್ನ ಊರು ನನ್ನ ಜನ ಅಂತ ಏನೇನೋ ಕತೆಗಳನ್ನ ಮಾತಾಡ್ತಾ ಇದ್ದೆ. ಇವಾಗ ಎಲ್ಲೋದ್ರು ನಿನ್ನ ಜನಗಳು, ನಿನ್ನ ಊರುನು? ಹ, ನಿನ್ನಂಥ ಜಂತುಗಳು ಇರುವ ಈ ಜಾಗದಲ್ಲಿ ಇರ್ಲಿಕ್ಕಿಂತ ಅಂತ ಬಡ ಜನರ ಮಧ್ಯದಲ್ಲಿ ಇರೋದ್ನ ನಾನು ತುಂಬಾ ಹೆಮ್ಮೆಯಿಂದ ಹೇಳ್ಕೋತೀನಿ. ನಿಜ ಹೇಳ್ಬೇಕು ಅಂದ್ರೆ ನಮಗೆಲ್ಲರಿಗಿಂತ ಮನಸಾರೆ ಅವರೇ ಮೇಲುಜಾತಿಯವರು. ಹಾಗೆ ಹೇಳಿ ರಾಜೇಶ್ ಅಲ್ಲಿಂದ ಹೊರಟೋದ್ರು. ಸ್ವಲ್ಪ ದಿನಗಳ ನಂತರ ರಾಜೇಶ್ ಮತ್ತು ಲಲಿತಾ ಊರಿಗೆ ಡಾಕ್ಟರ್ ಆಗಿ ಬಂದ್ರು. ಅದೇ ಊರಲ್ಲಿ ಒಂದು ದೊಡ್ಡ ಹಾಸ್ಪಿಟ್ಲನ್ನು ಕಟ್ಟಿ ಬಡವರಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ಅನ್ನು ಮಾಡ್ತಾ ಇದ್ರು. ಇದರಿಂದ ಜನರು ಸಂತೋಷವಾಗಿದ್ರು. ಅಮ್ಮ ಲಲಿತಾ, ಹಾಸ್ಪಿಟ್ಲಲ್ಲೂ ಕೆಲ್ಸ ಮಾಡಿ ಮನೆಯಲ್ಲೂ ಬಂದು ಕೆಲ್ಸ ಮಾಡ್ತಿದ್ಯಲ್ವಮ್ಮ, ಬಾಮ್ಮ ಸ್ವಲ್ಪೊತ್ತು ಕೂತ್ಕೋ, ನಿನ್ ಕೈಗೆ ಮದ್ರಂಗಿ ಹಾಕ್ತೀನಿ. ಅತ್ತೆ, ಮದ್ರಂಗಿ ಹಾಕಿ, ನಾನ್ ಬೇಡ ಅಂತ ಹೇಳೋದಿಲ್ಲ. ಮನೆಯಲ್ಲಿ ಅಡ್ಗೆ ಕೆಲ್ಸ ಎಲ್ಲ ಇದೆ ಅಲ್ವಾ, ಅಡಿಗೆ ಆದ್ಮೇಲೆ ಆರಾಮವಾಗಿ ಕೂತ್ಕೋಬೋದು, ಆವಾಗ ನನ್ಗೆ ಮದ್ರಂಗಿ ಹಾಕಿ ಕೊಡಿ. ಅಯ್ಯೋ, ಯಾವಾಗ ನೋಡಿದ್ರು ಎಲ್ರಿಗೂ ನೀನೇ ಅಡಿಗೆ ಮಾಡ್ತೀಯ, ಅದಕ್ಕೆ ಇವತ್ ನನ್ ಸೊಸೆಗೆ ಹಿಡ್ದ ಅಡಿಗೆಯನ್ನು ನಾನ್ ಮಾಡಿಟ್ಟಿದ್ದೀನಿ. ನನ್ನ ಮುದ್ದಿನ ಅತ್ತೆ, ಈ ರೀತಿ ಒಂದು ಕುಟುಂಬ ಸಿಗ್ಲಿಕ್ಕೆ ನಾನು ಪುಣ್ಯ ಮಾಡಿರ್ಬೇಕತ್ತೆ. ಹೀಗೆ ಮಾತಾಡ್ತಾ ಇರುವಾಗ ಅಲ್ಲಿಗೆ ರಾಜೇಶ್ ಬಂದ. ಲಲಿತಾ, ಅಮ್ಮನ ಹುಷಾರಾಗಿ ನೋಡ್ಕೋ. ನಿನಗೆ ಗೊತ್ತಲ್ವಾ ಊರೊಳಗೆ ವೈರಸ್ ಅಟ್ಯಾಕ್ ಆಗಿದೆ. ಅದ್ರಿಂದ ಅದಕ್ಕೆ ಮದ್ದು ತರ್ಲಿಕ್ಕೆ ಅಂತ ನಾನು ಅಪ್ಪ ಟೌನಿಗೆ ಹೋಗ್ತಾ ಇದ್ದೀವಿ. ಅಮ್ಮ ಮನೆಯಲ್ಲಿದ್ದು ಮನೆಯನ್ನು ನೋಡ್ಕೊಳ್ಳಿ, ನೀನು ಹಾಸ್ಪಿಟ್ಲಲ್ಲಿ ಇದ್ದು ಈ ಊರಿನ ಜನರನ್ನು ಹಾಸ್ಪಿಟ್ಲನ್ನು ಚೆನ್ನಾಗಿ ನೋಡ್ಕೋ. ರಾಜಯ್ಯನನ್ನು ಕರೆದುಕೊಂಡು ರಾಜೇಶ್ ಪಟ್ಟಣಕ್ಕೆ ಹೋದ. ವೈರಸ್ ಅಧಿಕವಾದ ಕಾರಣ ಗೌರ್ಮೆಂಟ್ ಲಾಕ್ಡೌನ್ ಅನ್ನು ಹಾಕಿತ್ತು. ಅದರಿಂದ ರಾಜಯ್ಯ ಮತ್ತು ರಾಜೇಶ್ ಪಟ್ಟಣದಲ್ಲೇ ಉಳ್ಕೋಬೇಕಾಗಿತ್ತು. ಲಲಿತಾ, ನಾನು ತಂದೇನು ಲಾಕ್ಡೌನ್ ಅಲ್ವಾ, ಅದ್ರಿಂದ ಇಲ್ಲೇ ಪಟ್ಟಣದಲ್ಲಿ ಲಾಡ್ಜಲ್ಲಿ ಉಳ್ದಿದೀವಿ. ನೀನು ಚಿಕಿತ್ಸೆನ ಮಾತ್ರ ನಿಲ್ಸ್ಬೇಡ, ನಾನು ಕೊರಿಯರಲ್ಲಾದ್ರೂ ಮದ್ದನ್ನು ಕಳ್ಸ್ಕೊಡ್ತೀನಿ, ನೀನು ಹಾಸ್ಪಿಟ್ಲಲ್ಲೇ ಇರು. ಸರಿ ರೀ, ನೀವು ಮಾವ ಹುಷಾರಾಗಿರಿ, ನಾನು ಈ ಊರಿನ ಜನರನ್ನು ನಮ್ಮ ಹಾಸ್ಪಿಟ್ಲನ್ನು ಚೆನ್ನಾಗಿ ನೋಡ್ಕೋತೀನಿ. ಹೀಗಿರುವಾಗ ಸೀತಾರಾಮಪುರದಲ್ಲಿ ವೈರಸ್ ಅಧಿಕವಾಯಿತು. ವಯಸ್ಸಾದವರು, ಚಿಕ್ಕ ಮಕ್ಕಳು ಅಂತ ತುಂಬಾ ಜನರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ರು. ಹೀಗೆ ಲಲಿತಾ ಮತ್ತು ಶಕುಂತಲಾ ಅವರಿಗೆ ಗೊತ್ತಿರುವ ಚಿಕಿತ್ಸೆಯನ್ನು ಮಾಡ್ತಾ ಇದ್ರು. ತುಳಸಿ ಬಾಡಿ ಹೋದ್ರೂ ಅದರ ಗಮನ ಮಾತ್ರ ಬಾಡಿ ಹೋಗಲ್ಲ. ಹಾಗೇನೆ ಅತ್ತೆ ಸೊಸೆ ಇಬ್ರು ಊರಿನಿಂದ ಹೊರಗೆ ಬಂದ್ರೂ ಕೂಡ ಊರಿನ ಜನರಿಗೆ ಕಷ್ಟ ಆಗ್ತದೆ ಅಂತ ಅವರ ಕೈಯಲ್ಲಾದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹೀಗೆ ಆ ಪಾಳೆಗಾರ ಅಲ್ಲಿ ಮಾತಾಡ್ತಾ ಇದ್ದ. ಅದೇ ಸಮಯದಲ್ಲಿ ಸೂರ್ಯರಾವ್ ಆ ಜಾಗಕ್ಕೆ ಬಂದ. ಲಲಿತಾ, ಲಲಿತಾ, ನನ್ ಮಗಳನ್ನ ಕಾಪಾಡಮ್ಮ. ಊರಲ್ಲಿರುವ ಎಲ್ಲ ಹಾಸ್ಪಿಟ್ಲು ಕೂಡ ಕೈ ಬಿಡ್ತು. ನನ್ ಮಗಳನ್ನ ನೀನೇ ಕಾಪಾಡ್ಬೇಕು. ಅತ್ತಿಗೆ ಹೇಳಿ ಅತ್ತಿಗೆ, ನನ್ ಮಗಳು ಒದ್ದಾಡ್ತಿದ್ದಾಳೆ, ನಿಮ್ ಮಗಳಲ್ವಾ, ನೀವೇ ಕಾಪಾಡ್ಬೇಕು. ಚಿಂತೆ ಮಾಡ್ಬೇಡ ಸೂರ್ಯ. ಲಲಿತಾ, ಆ ಹುಡುಗಿಗೆ ಏನೇ ಆದ್ರೂ ನೀನೇ ನೋಡ್ಕೋಬೇಕು. ಎಷ್ಟು ದಿನ ಆದ್ರೂ ಅವಳಿಗೆ ನಾನ್ ಸೇವೆ ಮಾಡ್ತೀನಿ. ಸೂರ್ಯರಾವ್ ಮಗಳಿಗೆ ಅತ್ತೆ ಸೊಸೆ ಇಬ್ರೂ ಸೇರಿ ಸೇವೆಯನ್ನು ಮಾಡ್ತಾ ಇದ್ರು. ಹೀಗೆ ಎಷ್ಟೋ ಕಷ್ಟಪಟ್ಟು ಆ ಹುಡುಗಿಯನ್ನು ತುಂಬಾ ಪ್ರಯತ್ನಪಟ್ಟು ಕಾಪಾಡಿದ್ರು. ಸ್ವಲ್ಪ ದಿನದಲ್ಲೇ ವೈರಸ್ ಕೂಡ ಕಡಿಮೆಯಾಯಿತು. ರಾಜಯ್ಯ ಮತ್ತು ರಾಜೇಶ್ ಊರಿನೊಳಗೆ ಬಂದ್ರು. ಸಬಾಷ್ ಲಲಿತಾ, ನೀನು ಅಮ್ಮನೂ ಸೇರಿ ಈ ಊರನ್ನು ಊರಿನ ಜನರನ್ನು ಕಾಪಾಡಿದ್ದೀರಾ.
ಅಷ್ಟರಲ್ಲಿ ಸೂರ್ಯರಾವ್ ಅಲ್ಲಿಗೆ ಬಂದ್ರು. ಅಣ್ಣ, ನನ್ನ ಕ್ಷಮಿಸಿ, ನಾನೇ ತಪ್ಪು ಮಾಡಿ ನನ್ನ ತಪ್ಪನ್ನು ನಿಮ್ಮ ಮೇಲೆ ಒರೆಸಿಬಿಟ್ಟೆ. ಊರಿನ ಜನರತ್ರ ನಾನ್ ಮಾತಾಡಿ ಅವ್ರ ಜೊತೆ ಕ್ಷಮೆ ಕೇಳ್ತೀನಿ. ರಾಜೇಶ್, ಲಲಿತಾ, ನಿಮ್ಮ ಜೊತೆನೂ ಕ್ಷಮೆ ಕೇಳ್ತಿದ್ದೀನಿ, ನನ್ನನ್ನು ಕ್ಷಮಿಸಿ. ಅತ್ತಿಗೆ, ನನ್ನ ಜೀವ ಇರುವ ತನಕ ನಿಮ್ಮ ಋಣವನ್ನು ನನ್ನಿಂದ ತೀರಿಸ್ಲಿಕ್ಕಾಗಲ್ಲ. ಊರಿನ ಜನರ ಬಳಿ ಮಾತಾಡಿ ನಿಮ್ಮ ಪದವಿನ ನಿಮಗೆ ಹಿಂದಿರುಗಿಸ್ತೀನಿ. ಅವ್ರ ಜೊತೆ ನಾನು ಕ್ಷಮೆ ಕೇಳ್ತೀನಿ. ನನ್ನ ಮೇಲಿರುವ ಕೋಪದಿಂದ ನೀನಾಗೆ ತಪ್ಪು ಮಾಡ್ಬಿಟ್ಟೆ. ನಾನ್ ನಿನ್ನ ಕ್ಷಮಿಸ್ಬೇಕು ಅಂದ್ರೆ ಇದರಲ್ಲಿ ಏನಿದೆ? ನೀನ್ ನನ್ನ ತಮ್ಮ ಅಲ್ವಾ? ಯಾಕೆ ನಿನಗೆ ಶಿಕ್ಷೆ ಕೊಡ್ಬೇಕು? ಇವಾಗಾದ್ರೂ ನೀನ್ ನನ್ನ ಅರ್ಥ ಮಾಡ್ಕೊಂಡೆ ಅಲ್ವಾ, ಅಷ್ಟು ಸಾಕು. ಹೀಗೆ ವಿಷಯ ಎಲ್ಲ ತಿಳಿದು ಊರಿನ ಜನರು ಮತ್ತೆ ರಾಜಯ್ಯನನ್ನು ಊರೊಳಗೆ ಕರ್ಕೊಂಡ್ರು. ಊರಿನ ಜನರು ರಾಜಯ್ಯನ ಸೊಸೆ ಮೇಲೆ ತುಂಬಾ ಗೌರವ ತೋರ್ಸಿದ್ರು. ಹೀಗೆ ಅತ್ತೆ ಸೊಸೆ ಇಬ್ರು ಸೇರಿ ಆ ಊರನ್ನೇ ಕಾಪಾಡಿದ್ರು. ಶಾರದಮ್ಮ ಮೋಮೋಸ್ ವ್ಯಾಪಾರವನ್ನು ತಳ್ಳುಗಾಡಿಯಲ್ಲಿ ಮಾಡ್ತಾ ಇದ್ರು. ಅವರಿಗೆ ವ್ಯಾಪಾರ ಮಾಡುವುದು ಮನೆ ಕೆಲ್ಸ ಅಂತ ಎಲ್ಲವನ್ನು ಮಾಡುವುದಕ್ಕೆ ತುಂಬಾ ಕಷ್ಟ ಆದ ಕಾರಣ ತನ್ನ ಮಗನಿಗೆ ಮದುವೆಯನ್ನು ಮಾಡಿಸಿ ಸೊಸೆ ಕೂಡ ಮನೆಗೆ ಬಂದ್ಲು. ಸೊಸೆಯಾದ ಬಾನು ಹಳ್ಳಿಯ ಹುಡುಗಿ. ಹೀಗೆ ಮದುವೆಯಾದ ಸ್ವಲ್ಪ ದಿನದಲ್ಲೇ ಅವಳನ್ನು ಮೋಮೋಸ್ ಗಾಡಿ ಹತ್ರ ಕರ್ಕೊಂಡೋದ್ರು. ನೋಡಮ್ಮ ಬಾನು, ನಿಮ್ಮ ಮಾವ ನಿನ್ನ ಗಂಡ ಇಬ್ರು ಕೆಲ್ಸಕ್ಕೆ ಹೊರಟು ಹೋಗ್ಬಿಡ್ತಾರೆ. ನಾನು ಮನೆಯಲ್ಲಿ ಕೂತು ಏನ್ ಮಾಡೋದು ಅಂತ ನಾನು ಈ ಮೋಮೋಸ್ ವ್ಯಾಪಾರವನ್ನು ಆರಂಭಿಸಿದೆ. ನೀವು ಎಷ್ಟು ಒಳ್ಳೆಯವರತ್ತೆ. ನಾನೆಲ್ಲ ಮದುವೆಗೆ ಮುಂಚೆ ಯಾವಾಗ ಸ್ವಲ್ಪ ಸಮಯ ಸಿಗುತ್ತೆ ಆಟಾಡಕ್ಕೆ ಹೋಗೋಣ, ಹೊರಗಡೆ ಎಲ್ಲಾದ್ರೂ ಹೋಗೋಣ ಅಂತ ಆಲೋಚನೆ ಮಾಡ್ತಿದ್ದೆ. ಪಾಪ ನೀವು ತುಂಬಾ ಒಳ್ಳೆಯವರು. ಗಂಡಸರು ಹೊರಟು ಆಫೀಸಿಗೆ ಹೋದ್ಮೇಲೆ ಹೆಂಗಸರು ನಾವು ಮನೆಯಲ್ಲಿ ಕೂತ್ಕೊಂಡು ಕತೆ ಮಾತಾಡೋದು, ಸೀರಿಯಲ್ ನೋಡೋದು ಅಂತ ಹೀಗೇನೆ ಇದ್ರೆ ಅದು ನೋಡ್ಲಿಕ್ಕೆ ಕೇಳಲಿಕ್ಕೆ ಚೆನ್ನಾಗಿರುತ್ತಾ? ಅದಕ್ಕೇನೆ ನಾನೀ ವ್ಯಾಪಾರನ ಆರಂಭಿಸಿದ್ದೀನಿ. ನಿನಗೂ ಹೇಳ್ಕೊಡ್ತೀನಿ, ನೀನು ಕಲ್ತ್ಕೋ. ಇದು ಚಳಿಗಾಲ, ಈ ಚಳಿಗಾಲದಲ್ಲಿ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯುತ್ತೆ. ಸರಿ ಅತ್ತೆ, ನೀವು ಏನ್ ಹೇಳ್ತೀರೋ ಅದನ್ನೇ ನಾನು ಮಾಡ್ತೀನಿ. ಸರಿ, ನೀನು ಸುಬ್ಬಯ್ಯನ ಅಂಗಡಿಗೆ ಹೋಗಿ ಮಯಾನಿಸ್ನ ತಗೊಂಬಾ. ನಾನು ಕೂಡ ನೋಡ್ಲೇ ಇಲ್ಲ, ತುಂಬಾ ಜನರು ಸಾಸ್ ಜೊತೆ ಮಯಾನಿಸ್ ಸಾಸ್ನ ಇಟ್ಟು ತಿಂತಾರೆ. ಸರಿ ಅತ್ತೆ, ಇವಾಗ್ಲೇ ಹೋಗಿ ತಗೊಂಬರ್ತೀನಿ. ಬಾನು ಸುಬ್ಬಯ್ಯನ ಅಂಗಡಿಗೆ ಹೋಗಿ ಮಯಾನಿಸ್ ಅಂತ ಹೇಳಿ ಯಾವುದೋ ಒಂದು ವಸ್ತುನ ತಗೊಂಬಂದ್ಲು. ಅಯ್ಯೋ, ನಿನ್ ಕಿವಿನ ಎಲ್ಲೇ ಇಟ್ಟಿದ್ದೆ? ನಾನ್ ಹೇಳಿದ್ದು ನಿನ್ಗೆ ಮಯಾನಿಸ್, ಏನೇ ತಗೊಂಬಂದಿದೀಯಾ? ಅತ್ತೆ, ನೀವು ಖಾಲಿಯಾದ ಕವರ್ನ ಕೂಡ ಎತ್ತು ಬಿಸಾಕ್ಬಿಟ್ಟಿದ್ದೀರಾ. ಅದು ಏನು ಅಂತ ಹೇಳಲಿಕ್ಕೆ ನನಗೆ ಬಾಯಲ್ಲಿ ಬರ್ಲೇ ಇಲ್ಲ. ಅದಕ್ಕೆ ನಾನು ಏನೋ ಒಂದು ಹೇಳ್ದೆ, ಅವ್ರು ನನಗೆ ಏನೋ ಒಂದು ಕೊಟ್ರು. ನನಗೆ ಅಂಗಡಿಗೆ ಹೋಗುವಾಗನೇ ಅದ್ರ ಹೆಸರೇ ಮರ್ತೋಯ್ತು. ನಿನಗೆ ಹೇಳಲಿಕ್ಕೆ ನಾನೇ ಹೋಗಿ ತಗೊಂಬರದೇ ಒಳ್ಳೇದು. ಹೀಗೆ ಶಾರದಮ್ಮ ಅಂಗಡಿಗೆ ಹೋಗಿ ಅವರೇ ಮಯಾನಿಸ್ನ ತಗೊಂಬಂದ್ರು. ಹೀಗೆ ತಂದ ನಂತರ ಅತ್ತೆ ಸೊಸೆ ಇಬ್ರು ವ್ಯಾಪಾರ ಮುಗಿಸಿಕೊಂಡು ಮನೆಗೆ ಬಂದ್ರು. ಅದೇ ಸಮಯಕ್ಕೆ ಮಗ ಬಂದ. ನೋಡಪ್ಪ, ನಿನ್ ಹೆಂಡ್ತಿ ತುಂಬಾ ಬುದ್ಧಿವಂತೆ, ಮಯಾನಿಸ್ನ ತಗೊಂಬ ಅಂದ್ರೆ ಏನೋ ತಗೊಂಬಂದಿದ್ದಾಳೆ. ಅವಳಂತೂ ಗ್ರಾಮದ ಹುಡುಗಿ, ನೀವು ಹೋಗಿ ಹೋಗಿ ಅವಳ ಜೊತೆ ಹೇಳಿದೀರಮ್ಮ, ಅವಳಿಗೆ ಇದೆಲ್ಲ ಹೆಂಗ್ ಗೊತ್ತಾಗುತ್ತೆ? ನೀವೇ ಹೋಗಿ ತಗೊಂಬಂದಿರ್ಬೋದಲ್ವಮ್ಮ?
ಅವಳಿಗೆ ನನ್ನ ಹೆಸರನ್ನೇ ಸರಿಯಾಗಿ ಹೇಳಲಿಕ್ಕೆ ಬರ್ತಾ ಇಲ್ಲ. ಇನ್ನು ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತ ನನಗೆ ತುಂಬಾ ಭಯ ಆಗ್ತಿದೆ. ದಿನದ ಇಪ್ಪತ್ನಾಲ್ಕು ಗಂಟೆ ಇವಳ ಜೊತೆಗೆ ಇರ್ಬೇಕು ಅನ್ಸುತ್ತೆ. ಇವಳಿಗಂತೂ ಏನೂ ಗೊತ್ತಾಗ್ತಾ ಇಲ್ಲ. ಇವಳನ್ನ ಇಟ್ಕೊಂಡು ಏನ್ ಮಾಡೋದು? ಅಯ್ಯೋ ದೇವ್ರೇ, ವರ್ಷ ಪೂರ್ತಿ ಇವಳನ್ನ ಇಟ್ಕೊಂಡು ಹೇಗಪ್ಪ ಕೆಲ್ಸ ಮಾಡೋದು? ಏನ್ ಮಾಡ್ತಾಳೆ ಅಂತ ಗೊತ್ತಿಲ್ಲ. ಎಲ್ಲಪ್ಪ ಸಿಕ್ಕಿದ್ಲು ನಿನಗೆ ಈ ರೀತಿ ಹೆಂಡ್ತಿ? ಎಷ್ಟು ಚೆನ್ನಾಗಿ ಕೆಲ್ಸ ಮಾಡ್ತಾಳೆ ಗೊತ್ತಾ? ಹೋಗಿ ಹೋಗಿ ನನಗೂ ಒಬ್ಳು ಸಿಕ್ಕಿದಾಳೆ, ನಾನೇ ಎಲ್ಲವನ್ನು ಮಾಡ್ಬೇಕು. ಯಾವಾಗ ಏನ್ ಸಿಗುತ್ತೆ ಅಂತ ಕಾಯ್ತಾ ಇದ್ರಾ? ಹೊಟ್ಟೆ ತುಂಬಾ ಊಟ ಮಾಡಿದೀರಲ್ವಾ? ಹೌದು ರೀ, ಅದು ಜೀರ್ಣ ಆಗೋ ತನಕ ಹೀಗೆ ಮಾತಾಡ್ತೀರಾ? ಹೌದೌದು, ನಾನು ಕೆಲ್ಸಕ್ಕೆ ಕೂಡ ಹೋಗದೆ ಯಾವಾಗ ಸಮಯ ಸಿಗುತ್ತೆ, ಯಾವಾಗ ಇವಳನ್ನ ಏನಾದ್ರೂ ಹೇಳ್ಬೇಕು ಅಂತ ಕಾಯ್ತಾ ಕೂತಿರ್ತೀನಿ. ತಂದೆ ತಾಯಿ ಹೀಗೆ ಜಗಳವನ್ನು ಮಾಡ್ತಾ ಇರುವಾಗ, ಸಾಕು ಸಾಕು ನಿಲ್ಸಿ, ಯಾವಾಗ ಸಮಯ ಸಿಗುತ್ತೆ ಇಬ್ರು ಸೇರ್ಕೊಂಡು ಜಗಳ ಮಾಡೋಣ ಅಂತ ಕಾಯ್ತಾ ಕೂತಿದ್ರಾ? ಹೀಗೆ ದಿನಗಳು ಕಳೀತಾ ಇತ್ತು. ಇದರ ಮಧ್ಯದಲ್ಲಿ ಶಾರದಮ್ಮ ತನ್ನ ಸೊಸೆಗೆ ಮೋಮೋಸ್ನ ಹೇಗೆ ಮಾಡೋದು, ಅದಕ್ಕೆ ಮಸಾಲವನ್ನು ಹೇಗೆ ಸಿದ್ಧಪಡಿಸುವುದು ಅಂತ ಹೇಳಿಕೊಡುವುದು ಮಾತ್ರವಲ್ಲದೆ ಅವುಗಳ ಹೆಸರನ್ನು ಕೂಡ ಹೇಳಿಕೊಟ್ರು. ಹೀಗೆ ಸ್ವಲ್ಪ ದಿನಗಳಲ್ಲಿ ಶಾರದಮ್ಮನಿಗೆ ಟೈಫಾಯ್ಡ್ ಜ್ವರ ಬಂದಿತ್ತು. ಅದರಿಂದ ಅವರಿಗೆ ಎದ್ದು ಹೋಗಲು ಸಾಧ್ಯವಾಗಲಿಲ್ಲ. ನಾನು ನೀನು ಅಂಗಡಿಗೆ ಹೋಗಿ ಮೋಮೋಸ್ನ ಮಾಡಿ ವ್ಯಾಪಾರ ಮಾಡ್ತೀಯಾ? ನೀನು ಮಾತ್ರ ಅಂಗಡಿಗೆ ಹೋಗದಿದ್ರೆ ನಮ್ಮ ಅಂಗಡಿಗೆ ಬರುವ ಕಸ್ಟಮರ್ ಎಲ್ಲ ನಾವು ಇಲ್ಲ ಅಂತ ನೋಡ್ಕೊಂಡು ಬೇರೆ ಅಂಗಡಿಗೆ ಹೋಗ್ಬಿಡ್ತಾರೆ. ಹಾಗೆ ಮಾತ್ರ ನಮ್ಮ ಅಂಗಡಿ ಹುಡ್ಕೊಂಡು ಜನ ಬೇರೆ ಅಂಗಡಿಗೆ ಹೋಗ್ಬಿಟ್ರೆ ಆಮೇಲೆ ನಮ್ಗೆ ವ್ಯಾಪಾರದಲ್ಲಿ ನಷ್ಟ ಆಗಿ ಮುಂದಕ್ಕೆ ನಷ್ಟನೇ ಆಗುತ್ತೆ. ನಾನ್ ಮಾತ್ರ ನಿಮ್ನ ನೋಡ್ದೆ ಹೋದ್ರೆ ನಿಮ್ನ ಯಾರತ್ತೆ ನೋಡ್ಕೋತಾರೆ? ನಿಮ್ಗೆ ಮೊದ್ಲೇ ಮೈ ಹುಷಾರಿಲ್ಲ, ಹೀಗಿರುವಾಗ ನಿಮ್ನ ಬಿಟ್ಟು ನಾನು ಹೇಗ್ ಹೋಗೋದು? ಪರವಾಗಿಲ್ಲಮ್ಮ, ನೀನಿವಾಗ ಟೌನಿಗೆ ಹೋಗಿ ಮೋಮೋಸ್ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳನ್ನೆಲ್ಲ ತಗೊಂಬಾ. ನೀನು ಸಂಜೆ ತಾನೇ ವ್ಯಾಪಾರಕ್ಕೆ ಹೋಗೋದು. ಅಷ್ಟರಲ್ಲಿ ಕೆಲ್ಸ ಮುಗಿಸ್ಕೊಂಡು ನಿಮ್ಮ ಮಾವ ಕೂಡ ಮನೆಗ್ ಬಂದ್ಬಿಡ್ತಾರೆ. ಅವರು ನನ್ ಜೊತೆ ಇದ್ದು ನನ್ನ ನೋಡ್ಕೋತಾರೆ. ಹಾಗೆ ಅಂತ ಹೇಳಿದ ತಕ್ಷಣ ಬಾನು ಮೋಮೋಸಿಗೆ ಬೇಕಾದ ವಸ್ತುಗಳನ್ನ ತರಲು ಮಾರ್ಕೆಟಿಗೆ ಹೋದ್ಲು. ಹೀಗೆ ಮಾರ್ಕೆಟಿಗೆ ಅಂತ ಹೋದ ಬಾನು ತುಂಬಾ ಗೊಂದಲದಿಂದ ಗಾಬರಿಯಿಂದ ಮನೆಗೆ ಓಡೋಡಿ ಬಂದ್ಲು. ಅಯ್ಯೋ ಅತ್ತೆ, ಅಲ್ಲಿ ನಮ್ಮ ಮೋಮೋಸ್ ಗಾಡಿನೇ ಇಲ್ಲ, ಯಾರೋ ನಮ್ಮ ಗಾಡಿನ ಎತ್ಕೊಂಡೋಗ್ಬಿಟ್ಟಿದ್ದಾರೆ ಅನ್ಸುತ್ತೆ. ಏನೇ ಹೇಳ್ತಾ ಇದ್ದೀಯಾ? ಮೋಮೋಸ್ ಗಾಡಿನ ಯಾರೋ ತಗೊಂಡೋಗ್ಬಿಟ್ರಾ? ಇಲ್ಲ ಕಣೆ, ಅಲ್ಲೇ ಇರುತ್ತೆ, ಸರಿಯಾಗಿ ನೋಡು. ಅಯ್ಯೋ ಅತ್ತೆ, ಇಲ್ಲ ಅತ್ತೆ, ನಾನು ನಿಮ್ ಜೊತೆ ಮೋಮೋಸ್ ವ್ಯಾಪಾರಕ್ಕೆ ಬರ್ತಾ ಇದ್ದೆ ಅಲ್ವಾ, ನನಗ್ ಗೊತ್ತಾಗಲ್ವಾ? ಹೀಗೆ ಬಾನು ಶಾರದ ಮಾತಾಡ್ತಿದ್ದಾಗ ಸುರೇಶ್ ಕೆಲ್ಸ ಮುಗಿಸ್ಕೊಂಡು ಬಂದ. ಏನು ಅತ್ತೆ ಸೊಸೆ ಇಬ್ರು ಏನೋ ಜೋರಾಗಿ ಮಾತಾಡ್ತಾ ಇದ್ದೀರಾ? ಹೌದು ಬಾನು, ನಿನ್ಗೇನ್ ಬುದ್ಧಿ ಇಲ್ವಾ? ಅಮ್ಮನಿಗೆ ಮೊದ್ಲೇ ಹುಷಾರಿಲ್ಲ, ಅವ್ರ ಜೊತೆ ಹೋಗಿ ನಿಂತು ವಾದ ಮಾಡ್ತಿದ್ದೀಯಾ? ಹೌದು ರೀ, ನನಗೆ ನಿಮ್ ತಾಯಿ ಜೊತೆ ಜಗಳ ಮಾಡೋದೊಂದೇ ಕೆಲ್ಸ. ನಾನೇ ಅಲ್ಲಿ ಮೋಮೋಸ್ ಗಾಡಿ ಕಾಣ್ತಾ ಇಲ್ಲ ಅಂತ ಒದ್ದಾಡ್ತಾ ಇದ್ದೀನಿ, ನಿಮ್ದೊಂದು ತಲೆನೋವು. ಏನು ಮೋಮೋಸ್ ಗಾಡಿ ಕಾಣ್ತಾ ಇಲ್ವಾ? ಇರಿ ನಾನು ಬರ್ತೀನಿ. ಇರಿಯಪ್ಪ, ನಿಮ್ ಜೊತೆ ನಾನು ಬರ್ತೀನಿ.
ಪರವಾಗಿಲ್ಲಮ್ಮ, ನೀವು ಮನೆಯಲ್ಲೇ ಇರಿ, ನಾನು ಇವಳು ಹೋಗಿ ಗಾಡಿ ಎಲ್ಲಿದೆ ಅಂತ ಹುಡ್ಕಾಡ್ತೀವಿ. ನಿಮ್ಗೆ ಮೊದ್ಲೇ ಹುಷಾರಿಲ್ಲ, ಇವಾಗ ನೀವು ಹೇಗೆ ಬರ್ತೀರಾ? ಹೀಗೆ ಅವರಿಬ್ಬರು ಬಂದು ಮೋಮೋಸ್ ಗಾಡಿ ಎಲ್ಲಾದ್ರೂ ಇದೆಯಾ ಅಂತ ಹುಡ್ಕಾಡಿದ್ರು. ಆದ್ರೆ ಅಲ್ಲಿ ಎಲ್ಲೂ ಸಿಗ್ಲಿಲ್ಲ. ಅದೇ ಸಮಯಕ್ಕೆ ಅಲ್ಲಿ ಒಬ್ಬ ಹುಡುಗ ಬಂದ. ಇಲ್ ನೋಡಪ್ಪ, ಇಲ್ಲಿ ಒಂದು ಮೋಮೋಸ್ ಗಾಡಿ ಇತ್ತು, ನೀನು ಅದನ್ನು ನೋಡಿದ್ಯಾ? ಆ ಗಾಡಿ ಕಾಣ್ತಾ ಇಲ್ಲ. ಆ ನಾನು ಆ ಗಾಡಿನ ನೋಡ್ದೆ, ಆ ಗಾಡಿ ಪಕ್ಕದ ಬೀದಿಯಲ್ಲಿದೆ. ಆ ಸಾಂಬಯ್ಯ ನಿಮ್ಮ ಗಾಡಿಯಲ್ಲೇ ಬಜ್ಜಿ ವ್ಯಾಪಾರ ಮಾಡ್ತಿದ್ದಾರೆ. ಹೀಗೆ ರಾಜೇಶ್ ಮತ್ತು ಬಾನು ಆ ಪಕ್ಕದ ಬೀದಿಗೆ ಹೋದ್ರು. ಏನು ರಾಜೇಶ್, ನಮ್ ಜೊತೆ ಕೇಳ್ದೆ ನಮ್ಮ ಗಾಡಿಯನ್ನೇ ತೆಗ್ದಿದೀಯಾ? ನೀವು ನಿಮ್ಮ ಗಾಡಿಗೆ ಒಂದು ಬೀಗ ಕೂಡ ಹಾಕದೆ ಇವಾಗ ಕೀ ಎಲ್ಲಿದೆ ಅನ್ನುವ ರೀತಿ ನಮ್ ಜೊತೆ ಕೇಳ್ತಿದ್ದೀರಾ? ಗಾಡಿ ಹಾಗೇನೆ ನಿಂತಿತ್ತು, ನಿಮಗೆ ಬೇಡ ಅಂತ ಬಿಟ್ಟಿದ್ದೀರಾ ಅಂತ ಆ ಗಾಡಿನ ನಾನ್ ತಗೊಂಬಂದೆ. ಆದ್ರೆ ಇವಾಗ ನಾನ್ ಕೊಡಲ್ಲ, ಆಗ ನನಗ್ ಸಿಕ್ಕಿದೆ, ನಾನ್ ಕೊಡೋದೇ ಇಲ್ಲ. ಆ ಮಾತು ಕೇಳಿ ಬಾನುಗೆ ತುಂಬಾನೇ ಕೋಪ ಬಂತು. ನೋಡ್ರಿ ಹೇಗೆ ಮಾತಾಡ್ತಿದ್ದಾರೆ ಅಂತ. ರೋಡಲ್ಲಿ ಎಲ್ಲಾದ್ರೂ ಗಾಡಿ ಸಿಕ್ಕಿದ್ರೆ ಇವ್ರದಾಗುತ್ತಾ? ಹಾ, ಹಾಗಾದ್ರೆ ನಿನ್ ಮಕ್ಳು ರಸ್ತೆ ಬೀದಿಯಲ್ಲಿ ನಿಂತಿದ್ರೆ ರಸ್ತೆ ಬೀದಿಯಲ್ಲಿರುವ ಮಕ್ಳು ತಾನೇ, ನಾವೇ ಕರ್ಕೊಂಡೋಗಿ ಇಟ್ಕೊಳ್ಳೋಣ ಅಂತ ನಿನ್ ಮಕ್ಕಳನ್ನ ಕರ್ಕೊಂಡೋಗಿ ನಾನೇ ಇಟ್ಕೊಂಡ್ರೆ ನೀನ್ ಸುಮ್ನಿರ್ತೀಯಾ? ಹೀಗೆ ಎಡಬಿಡದೆ ಕೋಪದಿಂದ ಮಾತನಾಡಿದ ಕಾರಣ ಶಾಂಬಯ್ಯ ಆ ಗಾಡಿನ ಅಲ್ಲೇ ಬಿಟ್ಬಿಟ್ಟು ಅಲ್ಲಿಂದ ಹೊರಟೋದ. ಈ ವಿಷಯ ಶಾರದಮ್ಮನಿಗೆ ಗೊತ್ತಾಯ್ತು. ಈ ದಿನ ನನ್ ಸೊಸೆಯಿಂದ ನನ್ನ ಗಾಡಿ ಸಿಕ್ತು, ಹೀಗೆ ಸಂತೋಷಪಟ್ರು. ಶಾರದಮ್ಮನಿಗೆ ಗುಣ ಆದ ಕಾರಣ ಶಾರದಮ್ಮ ವ್ಯಾಪಾರಕ್ಕೆ ಅಂತ ಹೊರಟೋದ್ರು. ಹೀಗೆ ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು ವ್ಯಾಪಾರಕ್ಕೆ ಅಂತ ಮೋಮೋಸ್ ಗಾಡಿನ ತಗೊಂಡೋದ್ರು. ಅತ್ತೆ, ನೀವು ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳಿ, ಇದನ್ನ ಹೇಗೆ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಹೇಳ್ಕೊಡಿ, ನಾನೇ ಮಾಡ್ತೀನಿ. ಕೆ ಶಾರದಮ್ಮ ಒಂದ್ ಕಡೆ ಕೂತ್ಕೊಂಡು ಹೇಳ್ತಾ ಇದ್ದಾಗ ಸೊಸೆಯಾದ ಬಾನು ಮಾಡ್ತಾ ಇದ್ಲು. ಅತ್ತೆ ನೋಡಿ, ಹೀಗೇನ ಮಾಡೋದು? ಅದನ್ನು ನೋಡಿದ ಶಾರದಮ್ಮ ತುಂಬಾ ಆಶ್ಚರ್ಯಪಟ್ರು. ಏನಮ್ಮ ಇಷ್ಟು ದೊಡ್ಡ ಮೋಮೋಸ್ನ ಮಾಡಿದೀಯಾ? ಒಂದ್ ಪ್ಲೇಟಿಗೆ ಒಂದನ್ನೇ ಕೂರಿಸುವ ಹಾಗಿದೆ. ಇಷ್ಟು ದೊಡ್ಡದಾಗಿ ನೀನ್ ಮಾಡಿದ್ರೆ ಬರುವಂತಹ ಕಸ್ಟಮರ್ ಈ ಮೋಮೋಸ್ನ ನೋಡಿ ಓಡೋಗೇ ಬಿಡ್ತಾರೆ. ಆಮೇಲೆ ನಮ್ಮ ಅಂಗಡಿ ಪಕ್ಕ ಬರದೇ ಇಲ್ಲ ಕಣಮ್ಮ. ನೀನು ಮೋಮೋಸ್ ಮಾಡ್ಲಿಕ್ಕೆ ಚೆನ್ನಾಗಿ ಕಲ್ತ್ರೆ ಪಕ್ಕದ ಬೀದಿಯಲ್ಲಿ ನಿನಗೂ ಒಂದು ಗಾಡಿ ತೆಗೆದುಕೊಟ್ಟು ವ್ಯಾಪಾರ ಆರಂಭಿಸೋಣ ಅಂತ ಇದ್ದೆ. ನಿನಗೆ ಈ ಗಾಡಿಯಲ್ಲೇ ವ್ಯಾಪಾರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇನ್ನು ಬೇರೆ ಅಂಗಡಿ ವ್ಯಾಪಾರ ಹಾಕಿಕೊಟ್ರೆ ನಿನ್ನಿಂದ ಮಾಡಕ್ಕಾಗುತ್ತಾ? ಮೋಮೋಸ್ನ ಚಿಕ್ಕ ಚಿಕ್ಕದಾಗಿ ಮಾಡ್ಬೇಕು, ಇಷ್ಟು ದೊಡ್ಡ ದೊಡ್ಡದಾಗಿ ಮಾಡಿ ಇಟ್ಟಿದ್ಯಲ್ಲ, ನಿನ್ಗೆ ತಲೆ ಸರಿದ್ಯಾ? ಅಯ್ಯೋ ಅತ್ತೆ, ಸ್ವಲ್ಪ ಸುಮ್ನಿರಿ, ಏನೋ ಹಿಟ್ಟು ಸ್ವಲ್ಪ ಜಾಸ್ತಿ ಆಯ್ತು, ಅದ್ರಿಂದ ಇಷ್ಟಿಷ್ಟು ದೊಡ್ಡದು ಆಗಿದೆ, ಅದಕ್ಕೆ ಅಂತ ಹೀಗೆ ಹೇಳ್ತೀರಾ? ನೀವು ಹೇಳಿಕೊಟ್ಟು ನನಗೆ ಪ್ರಾಕ್ಟೀಸ್ ಆದ್ರೆ ನಾನು ಮಾಡ್ತೀನಿ. ನೀನು ಪ್ರಾಕ್ಟೀಸು ಪ್ರಾಕ್ಟೀಸು ಅಂತ ಮಾಡಷ್ಟ್ರಲ್ಲಿ ನಾವು ಲಾಸ್ ಆಗಿ ಅಂಗಡಿನೇ ಮುಚ್ಚಿ ಹೋಗ್ಬಿಡ್ತೀವಿ. ಎಷ್ಟು ದಿನದಿಂದ ನಾನ್ ನಿನ್ಗೆ ಹೇಳ್ಕೊಡ್ತಾ ಇದ್ದೀನಿ, ಇನ್ನು ಎಷ್ಟು ದಿನಮ್ಮ ನೀನು ಕೂಡ ಕಲ್ತ್ಕೊಳ್ಳಿಕ್ಕೆ?
ನೀವು ಹೇಳಿಕೊಟ್ಟ ಇಷ್ಟು ದಿನದಲ್ಲಿ ನಾನು ಮಸಾಲೆನ ಹೇಗೆ ಮಿಕ್ಸ್ ಮಾಡೋದು ಅಂತಾನೆ ಕಲ್ತ್ಕೊಂಡಿದ್ದು. ಇಷ್ಟು ದಿನದಲ್ಲಿ ನೀನು ಮಸಾಲೆ ಮಾಡ್ಲಿಕ್ಕೆ ಕಲಿತಾ ಇದ್ರೆ ಇದನ್ನ ಸ್ಟೀಮ್ ಮಾಡ್ಲಿಕ್ಕೆ, ಇದನ್ನ ಫ್ರೈ ಮಾಡ್ಲಿಕ್ಕೆ ಯಾವಾಗ ಕಲಿತೀಯಾ? ಇನ್ ಮುಂದೆ ನಾನು ಹೇಳ್ಕೊಡೋದ್ನ ಕಲಿಯದಿದ್ರೆ ಆಮೇಲೆ ಕಿವಿ ಮೇಲೇನೆ ಎರಡು ಬಾರಿಸ್ತೀನಿ. ಪುನಃ ನಾನು ನಿನ್ಗೆ ಹೇಳ್ಕೊಡ್ತೀನಿ, ನೀನು ಕಲ್ತ್ಕೊಂಡು ನನ್ ಮುಂದೆ ಮಾಡಿ ತೋರಿಸ್ಬೇಕು, ಅರ್ಥ ಆಯ್ತಾ? ಏನತ್ತೆ ಜೋರ್ ಮಾಡ್ತೀರಾ? ಹೀಗೆ ಬುದ್ಧುಸಾಗಿ ಮಾತನಾಡಿದ್ದನ್ನು ನೋಡಿ ಶಾರದಮ್ಮ ನಗುತ್ತಾ ಮತ್ತೆ ಹೇಗೆ ಮೋಮೋಸ್ ಮಾಡೋದು ಅಂತ ಹೇಳಿಕೊಟ್ರು. ಹೀಗೆ ಮೋಮೋಸ್ ಮಾಡೋದು, ಮಸಾಲೆ ಮಾಡೋದು, ಫ್ರೈ ಮಾಡೋದು ಅಂತ ಎಲ್ಲ ಕಲಿತಂತಹ ಸೊಸೆಗೆ ಪಕ್ಕದ ಬೀದಿಯಲ್ಲಿ ಇನ್ನೊಂದು ಅಂಗಡಿ ಹಾಕಿಕೊಟ್ಟು ಸಂತೋಷದಿಂದ ವ್ಯಾಪಾರ ಮಾಡಿದ್ರು.